ನಾನು 3 ವರ್ಷ ಆಯ್ತು ಓಡಾಡ್ತಾ ಇರ್ಲಿಲ್ಲ. ಈಗ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಯ್ತು, ಅಲ್ಲಿ ಬಂದೆ. ಅಲ್ಲಿ ಬಂದ್ಬಿಟ್ಟಾಗ ರೇಖಾ ಮೇಡಮ್ ಕರ್ಕೊಂಬಂದ್ರು. ನಾನು 20 ದಿವಸ ಅಷ್ಟೇ ನಾನು ಇದು ಮಾಡಿರೋದು. ನನ್ನನ್ನು ನೋಡಿ ಆರು ಜನ ಯೂಸ್ ಮಾಡ್ತಾ ಇದ್ದಾರೆ ಇದನ್ನ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮೂರಲ್ಲಿ. ಹಂಗಾಗಿ ನಾನು ಇದನ್ನ ತುಂಬಾ ಇದು ಮಾಡ್ತಾ ಇದ್ದೀನಿ. ನನಗೆ ಫುಲ್ಲು ಕಾಲೆಲ್ಲ ಫುಲ್ಲು ಊದ್ಕ್ಯಾವು. ಈ ಸಂಧಿವಾತ ಬಂದು 3 ವರ್ಷ ಆಯ್ತು. ಎಷ್ಟು ಆಸ್ಪತ್ರೆ ತೋರಿಸಿದೀನಿ ಅಂದ್ರೆ ಅಷ್ಟು ತೋರಿಸ್ತಾ ಇದ್ದೆ. ಆಮೇಲೆ ರೇಖಾ ಮೇಡಮ್ ಬಂದು ಹೇಳಿದ್ರು. ಆಮೇಲೆ ಮೀಟಿಂಗ್ ಅಲ್ಲಿ ಕರ್ಕೊಂಡ್ ಬಂದ್ರು. ಆ ಮಾರ್ಗದರ್ಶನ ತಗೊಂಡು ಇನ್ನು 20 ದಿವಸ ಆಗಿದೆ ಅಷ್ಟೇ. ನಾನು ಫುಲ್ಲು ನನ್ನ ನೋಡಿ ನಾಲ್ಕು ಜನ ತಗೊಂಡ್ರು ನಮ್ಮೂರಲ್ಲಿ, ಕಡೂರು ಕೋಡಿಹಳ್ಳಿಯಲ್ಲಿ. ಅಷ್ಟು ಚೆನ್ನಾಗಿದೆ ಸರ್, ತುಂಬಾ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾನು ಮಾಡ್ಬೇಕು, ಇದನ್ನ ಓಡಾಡ್ಬೇಕು, ಎಲ್ರಿಗೂ ಕೊಡಿಸ್ಬೇಕು ಅಂತ ನಾನು ಇದು ಮಾಡ್ತಾ ಇದ್ದೀನಿ. Thank you.